ನಮಸ್ತೆ, ನಾನು ನಿಮ್ಮ VJ. ನನ್ನ ಒಂದು ಹೊಸ ಪ್ರಯತ್ನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಒಂದು ಹೊಸದಾದ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಅದರ ಒಂದು ಇಂಟ್ರಡಕ್ಷನ್ ಈ ಒಂದು ವಿಡಿಯೋ ಆಗಿರುತ್ತೆ. ಚಾನಲ್ ನೇಮ್ ಏನಪ್ಪ ಅನ್ನೋದಾದರೆ Abhyudaya ಅಂತ. ಏನಿದು Abhyudaya, ಇದರಲ್ಲಿ ನಿಮ್ಗೆ ಏನೆಲ್ಲ ಸಿಗುತ್ತೆ ಅನ್ನೋದಾದರೆ, ಈ ಒಂದು ಚಾನಲಲ್ಲಿ ಮೇನ್ ಕಂಟೆಂಟ್ ಏನಾಗಿರುತ್ತೆ ಅಂತ ಅನ್ನೋದಾದರೆ, job ರಿಲೇಟೆಡ್ ವೀಡಿಯೋಸ್ನ ನಾನು ಪೋಸ್ಟ್ ಮಾಡ್ತೀನಿ ಅಂದ್ಕೊಳ್ಳಿ. ಅಂದರೆ ಎಲ್ಲೆಲ್ಲಿ job ರಿಕ್ವೈರ್ಮೆಂಟ್ಸ್ ಇರುತ್ತೆ, ಎಲ್ಲೆಲ್ಲಿ job ಓಪನಿಂಗ್ಸ್ಗಳಿರುತ್ತೆ, ಆ ಒಂದು ಎಲ್ಲ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿಬಿಟ್ಟು ಪೋಸ್ಟ್ ಮಾಡೋಣ ಅಂತ ಈ ಒಂದು ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಇದರಿಂದ ತುಂಬ ಜನಕ್ಕೆ ಸಹಾಯ ಆಗ್ಬೋದು, ಉಪಯೋಗ ಆಗ್ಬೋದು ಅನ್ನೋ ಒಂದು ನಿಟ್ಟಿನಲ್ಲಿ ನಾನೊಂದು ಈ ಚಾನಲ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂದ್ಕೊಳ್ಳಿ. ನನಗೆ ಸುಮಾರು job ರಿಲೇಟೆಡ್ ಇನ್ಫಾರ್ಮೇಷನ್ ಸಿಗ್ತಾ ಇರುತ್ತೆ. ಸೊ ನಾನು ಅಂದ್ಕೊಂಡಿರೋದು ಏನಪ್ಪ ಅನ್ನೋದಾದರೆ, ಕೇವಲ ನನಗೆ ಮಾತ್ರ ಏನಕ್ಕೆ ಸೀಮಿತವಾಗಿರಬೇಕು, ಅದನ್ನು ನಾನು ಬೇರೆಯವರಿಗೆ ತಿಳಿಸೋದ್ರಿಂದ ಅವ್ರಿಗೂ ಕೂಡ ಯೂಸ್ಫುಲ್ ಆಗ್ಬೋದು, ಅವ್ರಿಗೂ ಕೂಡ ಒಂದು ಉಪಯೋಗ ಆಗುತ್ತೆ. ಯಾರೆಲ್ಲ job search ಮಾಡ್ತಾ ಇರ್ತಾರೆ, ಡಿಗ್ರಿ ಮುಗಿಸಾಗಿರ್ಬೋದು, ತಮ್ಮ ಏನೇ ಎಜುಕೇಷನ್ ಮುಗಿದಾದ್ಮೇಲೆ job search ಮಾಡ್ತಾ ಇರ್ತಾರೆ, ಮೋಸ್ಟ್ಲಿ ಅವ್ರಿಗೆಲ್ಲ ಒಂದು ಒಳ್ಳೆಯ ಅಪಾರ್ಚುನಿಟಿನ ಕೊಡ್ಬೋದು, ಸಹಾಯ ಮಾಡ್ಬೋದು ನನ್ನ ಕಡೆಯಿಂದ ಇಂಡೈರೆಕ್ಟಾಗಿ ಅಂತ ಈ ಒಂದು ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. ವಿತ್ ಡೀಟೇಲ್ ನಾನು ರೆಗ್ಯುಲರಾಗಿ ವಿಡಿಯೋನ ಪೋಸ್ಟ್ ಮಾಡ್ತಾ ಇರ್ತೀನಿ. ಏನು ಡೀಟೇಲಪ್ಪ ಅನ್ನೋದಾದರೆ, ಎಲ್ಲೆಲ್ಲಿ job openings ಇದೆ, ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಹೆಂಗೆ ಅಪ್ಲೈ ಮಾಡ್ಬೋದು ಅನ್ನೋ ಎಲ್ಲ ಮಾಹಿತಿಯನ್ನು ನನ್ನ ಒಂದು ವಿಡಿಯೋನಲ್ಲಿ ಕೊಡೋಕ್ಕೆ ಟ್ರೈ ಮಾಡ್ತೇನಂತೆ. ಸೊ ಆದಷ್ಟು ಹೆಚ್ಚಿನ ವಿಡಿಯೋಗಳನ್ನು ನಾನು ಪೋಸ್ಟ್ ಮಾಡ್ತಾ ಇರ್ತೀನಿ ರೆಗ್ಯುಲರಾಗಿ. ಅದಕ್ಕೋಸ್ಕರ ಯಾರ್ಯಾರು ಜಾಬ್ಗೋಸ್ಕರ ಹುಡುಕ್ತಾ ಇರ್ತೀರಾ, ಯಾರ್ಯಾರು job ಚೇಂಜ್ಗೋಸ್ಕರ ನೋಡ್ತಾ ಇರ್ತೀರಾ, ಇಲ್ಲ ಹೊಸದಾಗಿ job ಸೇರ್ಕೊಳ್ಳೋರು, ನಾನು ಎಲ್ಲ ರೀತಿಯಿಂದ ಒಂದು ವಿಡಿಯೋನ ಪೋಸ್ಟ್ ಮಾಡ್ತೀನಿ. ಫ್ರೆಷರ್ಸ್ಗಳಿಗೆ job ರಿಲೇಟೆಡ್ ಪೋಸ್ಟ್ ಮಾಡ್ತೀನಿ, ಅದೇ ಥರ ಎಕ್ಸ್ಪೀರಿಯನ್ಸ್ಡ್ಗೆ ವೀಡಿಯೋಸು ಇರುತ್ತೆ. ಹಾಗಾಗಿ ಎಲ್ಲ ಥರದ ಒಂದು job opportunities ನನ್ನ ಒಂದು ವಿಡಿಯೋನಲ್ಲಿ ನೀವು ನೋಡ್ಬೋದು. ನಾನು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಫ್ರೆಷರ್ಸ್ಗೆ ಮತ್ತು ಎಕ್ಸ್ಪೀರಿಯನ್ಸ್ಡ್ಗೆ ಎಲ್ರಿಗೂ ಯೂಸ್ ಆಗ್ತಕ್ಕಂಥ ಒಂದು ಕಂಟೆಂಟ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಂತೆ, ಪ್ರಯತ್ನ ಪಡ್ತೀನಿ. ಸೊ ಹಾಗಾಗಿ ನಿಮ್ಮ ಒಂದು ಸಪೋರ್ಟ್ ಏನಿದೆ ಬಹು ಮುಖ್ಯವಾಗಿರುತ್ತೆ ನನಗೆ. ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ನನಗೆ ಅಂತ ಆಶಿಸ್ತಾ ಈ ಒಂದು ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ನೋಡುವ ಮುಂಬರುವ ದಿನಗಳಲ್ಲಿ ನಾನು ಯಾವ ಥರದ ಉಪಯುಕ್ತ ಮಾಹಿತಿಗಳನ್ನು ನಿಮಗೆ ಕೊಡಬಲ್ಲೆ ಅನ್ನೋದನ್ನು ಪ್ಲ್ಯಾನ್ ಮಾಡ್ಕೊತೇನೆ. ಮಾಡಿಕೊಂಡು ಆ ಪ್ಲ್ಯಾನ್ ಪ್ರಕಾರನೇ ನಾವು ಹೋಗುವ. ಸೊ ನಿಮಗೇನಾದರೂ ಕ್ವೆರೀಸ್ ಇದ್ದರೆ ದಯವಿಟ್ಟು ಕೇಳ್ಬೋದು. ನಾನೊಂದು ಇನ್ಸ್ಟಾಗ್ರಾಮ್ I ಡಿನ ಕೂಡ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಮುಂಬರುವ ದಿನಗಳಲ್ಲಿ ನಿಮಗೆ ಅದನ್ನ ಅಪ್ಡೇಟ್ ಕೊಡ್ತಾ ಹೋಗ್ತೀನಂತೆ. ಸೊ ಇದು ಬಂದು ನನ್ನ ಒಂದು ಇಂಟ್ರಡಕ್ಷನ್ ವಿಡಿಯೋ ಆಗಿರುತ್ತೆ. ಅಂದರೆ ಯಾವ ಥರದ ಒಂದು ಕಂಟೆಂಟ್ನ ನೀವು ನನ್ನ ಚಾನಲ್ನಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಅದನ್ನು ಹೇಳೋದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡಿದೆ. ಪ್ಯೂರ್ಲಿ ಈ ಒಂದು ಚಾನಲ್ ಬಂದು ಬೇಸ್ಡ್ ಅಪಾನ್ job ರಿಲೇಟೆಡ್ ಕಂಟೆಂಟ್, ಅಂದರೆ job ರಿಕ್ವೈರ್ಮೆಂಟು ಎಲ್ಲೆಲ್ಲಿ ರಿಕ್ವೈರ್ಮೆಂಟ್ ಇರುತ್ತೆ ಅನ್ನೋ ಒಂದು ಇನ್ಫಾರ್ಮೇಷನ್ ಕೊಡೋದಕ್ಕೋಸ್ಕರ ಮಾತ್ರ ಈ ಒಂದು ಚಾನಲ್ ಆಗಿರುತ್ತೆ. ಸೊ ಹಾಗಾಗಿ ನಿಮ್ಮ ಪ್ರೀತಿ ಪಾತ್ರರಿಗೆ, ನಿಮಗೆ ಗೊತ್ತಿರೋರಿಗೆ ಎಲ್ರಿಗೂ ಈ ಒಂದು ಚಾನಲ್ನ ಶೇರ್ ಮಾಡಿ. ಆ ಥರ ಶೇರ್ ಮಾಡೋದ್ರಿಂದ ಒಬ್ಬರಿಲ್ಲ ಒಬ್ಬರಿಗೆ ಯಾರಿಗಾದರೂ ಯೂಸ್ ಆಗ್ಬೋದು. ರಿಯಲಿ ಯಾರಾದರೂ job ರಿಕ್ವೈರ್ಮೆಂಟ್ ಇರೋರಿಗೆಲ್ಲ ಒಂದು ಯೂಸ್ಫುಲ್ ಆಗ್ಬೋದು ಈ ಒಂದು ಕಂಟೆಂಟು. ಸೊ ಹಾಗಾಗಿ ಆದಷ್ಟು ಬೇಗ ಎಲ್ರಿಗೂ ಶೇರ್ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವೀಡಿಯೋನಲ್ಲಿ job ರಿಲೇಟೆಡ್ ಅಪ್ಡೇಟ್ಸ್ನ ಪೋಸ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೇನೆ ಅಂತೆ. ಸೊ ಮುಂದಿನ ಒಂದು ವೀಡಿಯೋದಲ್ಲಿ ಸಿಗುವ ಮತ್ತೆ. ಸೊ ಅಲ್ಲಿವರೆಗೂ ಆದಷ್ಟು ಹೆಚ್ಚು ಹೆಚ್ಚು ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂಬರುವ ದಿನಗಳಲ್ಲಿ ಖಂಡಿತವಾಗಿಯೂ ನಿಮಗೆ ಇಷ್ಟವಾಗುವಂಥ, ನಿಮಗೆ ಸಪೋರ್ಟಿವ್ ಆಗ್ತಕ್ಕಂಥ ಒಂದು job ಕಂಟೆಂಟ್ನ ಕೊಡೋದಕ್ಕೆ ಟ್ರೈ ಮಾಡ್ತೀನಿ ನನ್ನಿಂದ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದಿಷ್ಟು ಈ ಒಂದು ವಿಡಿಯೋ ಆಗಿರುತ್ತೆ, ಇಂಟ್ರೊಡಕ್ಷನ್ ವಿಡಿಯೋ ಆಗಿರುತ್ತೆ. ಏನು ನನ್ನ ಚಾನಲ್, ಮತ್ತೆ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ ನೇಮ್ ಬಂದು Abhyudaya ಅಂತ, ಚಾನಲ್ I D ಬಂದು ಅಟ್ Abhyudaya ಝೀರೋ ನೈನ್ ಅಂತ. ಸೊ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗುವ ಮುಂದಿನ job ರಿಲೇಟೆಡ್ ಕಂಟೆಂಟಲ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸುವ. ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ, ವಂದೇ ಮಾತರಂ.